ಒಂದು ಗಂಟೆ ಉಪ್ಪು ಹಾಕಿ ಇಡೋದು ಅದರಲ್ಲಿ ಎಲ್ಲ ಮೀನು.
ಹ್ಮ್ ಎಲ್ಲ ಮೀನಿಗೂ, ಯಾವುದೇ ಮೀನಾದ್ರೂ.
ಅಲ್ಲ, ಅದು ಒಂದು ಅರ್ಧ ಗಂಟೆ ಸಾಕು ಇದಕ್ಕೆ.
ಹ್ಮ್
ಅದಕ್ಕೆ ಒಂದು ಅರ್ಧ ತಾಸು ಬೇಕು.
ಓಕೆ.
ಮಧ್ಯಾಹ್ನಕ್ಕೆ ಈಗ ಹಾಕಿದರೆ ಮಧ್ಯಾಹ್ನಕ್ಕೆ ತೆಗಿತೇನೆ ಅಷ್ಟೇ.
ಹ್ಮ್ ಹ್ಮ್ ಹಂಗಾರೆ ಎಷ್ಟು ಉಪ್ಪು ಬೇಕಾಗುತ್ತೆ ನಿಮಗೆ ಡೈಲಿ?
ಹಾಗೆ
ಉಪ್ಪಿನ ಚೀಲಗಳನ್ನೇ ಇಟ್ಕೊಂಡಿದ್ದೀರಲ್ಲ.
ಅದು ಇದು ಒಂದು ಹತ್ತು ಬುಟ್ಟಿಗೆ ಒಂದು ಚೀಲ ಹಾಕ್ತೇವೆ. ಈ ಮೀನಿಗಾದರೆ, ದೊಡ್ಡ ಮೀನಾದರೆ ಜಾಸ್ತಿ ಬೇಕು,
ಹಾಂ ಓಕೆ. ಅಂದರೆ ಒಂದಿನಕ್ಕೆ ಒಣಗುತ್ತಾ?
ಇಲ್ಲ ಎರಡು ದಿವಸ ಬೇಕು.
ಓಕೆ. ಹೈಯೆಸ್ಟ್ ಯಾವುದು ಒಣಗಿದ ಮೀನು ರೇಟ್ ಯಾವುದು?
ಬಂಗಡೆ ಅದು ಕೆ ಜಿಗೆ ಒಂದು ಸಲ ತೊಂಬತ್ತು ರೂಪಾಯಿ ಇರ್ತದೆ, ಎಂಬತ್ತು ಇರ್ತದೆ, ಐವತ್ತು ಇರ್ತದೆ, ಅರವತ್ತು ಇರ್ತದೆ.
ಬಂಗಡೆ ಎಷ್ಟಿದೆ ಕೆ ಜಿ? ಹ್ಞೂ ಈಗ
ಸೀಸನ್ಗೆ ಸೀಸನ್ಗೆ ಕಮ್ಮಿ ಆಗ್ತದೆ.
ಇವಾಗ ಒಂದು ಕೆ ಜಿ ಒಣಗಿದ ಮೀನು ಬರ್ಬೇಕಂದ್ರೆ ಎಷ್ಟು ಕೆ ಜಿ ಮೀನು ಆದರೆ ಬರುತ್ತೆ?
ಅದು ಅದು ಗೋಲೆ ಆದ್ರೆ ಅಲ್ಲಿ ಒಂದು ಕೆ ಒಂದು ಕೆ ಜಿ ತಕೊಂಡ್ರೆ ಇಲ್ಲಿ ಒಣಗಿ ನಾಲ್ಕು ಕೆ ಜಿ ಒಂದು ಕೆ ಜಿ ಬರ್ತದೆ.
ಓ, ನಾಲ್ಕು ಕೆ ಜಿಯಿಂದ ಒಂದು. ಇವಾಗ ನಾವು ಹೋಗ್ತಾ ಇದೀವಿ ಒಣಗಿದ ಮೀನು. ಒಣಗಿದ ಮೀನಿಗೆ ಭಾರಿ ಡಿಮ್ಯಾಂಡ್ ಇದೆ. ಬಟ್ ಯಾವ ರೀತಿ ಎಲ್ಲ ಒಣಗಿಸ್ತಾರೆ, ಹೇಗೆ ಏನು ನೋಡೋಣ ಬನ್ನಿ. ತುಂಬ ಮೀನುಗಳನ್ನೆಲ್ಲ ಒಣಗಾಕಿದ್ದಾರೆ. ಬಟ್ ಯಾವ್ದಾವ್ದು ಮೀನು ಹೇಗೆ ಏನು ಯಾವ ರೀತಿ ಒಣಗಿಸೋದೆಲ್ಲ ಮಾಡ್ತಾರೆ ಕೇಳೋಣ. ಹ್ಞೂ ಒಣಗಿದ ಮೀನು ಯಾವ ರೀತಿ ಒಣಗಿಸ್ತೀರಾ, ಏನು ಪ್ರೊಸೆಸ್ ಎಲ್ಲ?
ಅದೊಂದು ಒಂದು ಗಂಟೆ ಉಪ್ಪು ಹಾಕಿ ಇಡೋದು ಅದರಲ್ಲಿ ಎಲ್ಲ ಮೀನು.
ಹ್ಞೂ ಎಲ್ಲ ಮೀನಿಗೂ, ಯಾವುದೇ ಮೀನಾದ್ರೂ.
ಅಲ್ಲ, ಅದು ಒಂದು ಅರ್ಧ ಗಂಟೆ ಸಾಕು ಇದಕ್ಕೆ.
ಹ್ಞೂ
ಅದಕ್ಕೆ ಒಂದು ಅರ್ಧ ತಾಸು ಬೇಕು.
ಓಕೆ.
ಮಧ್ಯಾಹ್ನಕ್ಕೆ ಈಗ ಹಾಕಿದರೆ ಮಧ್ಯಾಹ್ನಕ್ಕೆ ತೆಗಿತೇನೆ ಅಷ್ಟೇ.
ಹ್ಞೂ ಹ್ಞೂ ಉಪ್ಪಿಗೆ ಹಾಕಿ ನೆನೆ ಹಾಕಬೇಕು.
ಹಾಗೆ ಹ್ಞೂ ನೆನೆ ಹಾಕ್ಬೇಕು ಸ್ವಲ್ಪ.
ಓಕೆ. ಎಲ್ಲಿ ಎಲ್ಲಿ ನೆನೆ ಹಾಕ್ತೀರಾ ತೋರಿಸಿ. ಇವಾಗ ಯಾವುದಾದ್ರೂ ನೆನೆ ಹಾಕಿದ್ದೀರಾ?
ಇಲ್ಲಿ ಇಲ್ಲಿ ಒಳ್ಳೆ ನೀರು ತಕೊಂಡು ಅಲ್ಲಿ ಉಪ್ಪು ಹಾಕು, ಇದ್ರ ಒಳಗೆ ಇಡೋದು, ಮತ್ತೆ ತೆಗೆಯುದು, ತೊಳೆದು ಹಾಕುದು.
ಹಂಗಾರೆ ಎಷ್ಟು ಉಪ್ಪು ಬೇಕಾಗುತ್ತೆ ನಿಮಗೆ ಡೈಲಿ? ಉಪ್ಪಿನ ಚೀಲಗಳನ್ನೇ ಇಟ್ಕೊಂಡಿದ್ದೀರಲ್ಲ.
ಅದು ಇದು ಒಂದು ಹತ್ತು ಬುಟ್ಟಿಗೆ ಒಂದು ಚೀಲ ಹಾಕ್ತೇವೆ. ಈ ಮೀನಿಗಾದರೆ, ದೊಡ್ಡ ಮೀನಾದರೆ ಜಾಸ್ತಿ ಬೇಕು,
ಓಕೆ. ಅಂದರೆ ಒಂದಿನಕ್ಕೆ ಒಣಗುತ್ತಾ
ಇಲ್ಲ ಎರಡು ದಿವಸ ಬೇಕು ಒಣಗಲಿಕ್ಕೆ.
ಎಲ್ಲಾನು? ಒಣಗಾದ ನಂತರ ಹೆಂಗೆ ಪ್ಯಾಕಿಂಗ್ ಎಲ್ಲ ಹೊರಗಡೆ?
ಅದು ಅವರೇ ಬಂದು ತಕೊಳ್ತಾರೆ ಮೀನು.
ಓ, ಇಲ್ಲೇನೆ ತಗೊಳ್ತಾರೆ.
ಹಾ, ಅವರೇ ಬರ್ತಾರೆ ಏಜೆಂಟ್ ಇಲ್ಲಿ. ಇಷ್ಟು ರೇಟು, ಇಷ್ಟು, ಅದಕ್ಕೆ ಇಷ್ಟು, ಇದಕ್ಕೆ ಇಷ್ಟು ಅಂತ ಹೇಳ್ತಾರೆ.
ಇವಾಗ ಯಾವ
ನೂರು, ಎಂಬತ್ತು, ಐವತ್ತು, ಮೂವತ್ತು ಈಗ.
ಹಾಂ ಹಾಂ ನೀವೇನೇ ಕೊಂಡ್ಕೊ ಬರ್ತೀರಾ ಅಲ್ಲಿ ಮೀನು ಒಣಗ್ಸೋದಕ್ಕೆಲ್ಲ?
ಹಾ, ತಕ ಅಲ್ಲಿ ನಾನು ತಕೊಳ್ಳೋದು, ಮತ್ತೆ ಅವರು ಹೊತ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ ಎಷ್ಟು ಎಷ್ಟು ತಿಂಗಳಿಗೆ ಎಷ್ಟು ಕೆ ಜಿ ಮೀನು ತಗೊಬರ್ತೀರಾ ನೀವು? ತಿಂಗಳ ಲೆಕ್ಕದಲ್ಲಿ ತರ್ತೀರಾ, ದಿನ ದಿನ
ಅದಾಗದೆ ಅದು ಸಾವಿರ ಒಂದು ಇದ್ರೆ, ಇಲ್ಲದ್ರೆ ವಾಪಸ್.
ದಿವಸಕ್ಕೆ?
ಇವತ್ತು ವಾಪಸ್.
ಇವತ್ತಿಲ್ಲ.
ಇವತ್ತಿಲ್ಲ.
ಇವಾಗ ಯಾವ್ದಾವ್ದು ಮೀನು ನೋಡ್ತೀವಿ ನಾವಿಲ್ಲಿ, ತೋರಿಸಿ. ಯಾವ್ದಾವ್ದು ಮೀನು ಇದು ನಮಗೆ?
ಇದು ಗೋಲೈ, ಗೋಲೈ, ಅದು ಆರಣೆ, ಅದು ಬಂಗಡೆ, ಅದು ಬಲ್ಚಾಟು.
ಓಕೆ ಓಕೆ. ಅಷ್ಟೇ ಇರೋದು, ಅಷ್ಟೇ ಇರೋದು ಗೋಲೈ.
ಹಾ, ಆರಣೆ, ಬಲ್ಚಾಟು, ಕಾಂಡೈ, ಎಂತ ಬೈ ಇದ್ದದ್ದು ಅದು ಎಲ್ಲ ಇರ್ತದೆ.
ಓಕೆ. ಇವಾಗ ತೋರಿಸಿ ಇಲ್ಲಿ ಉಪ್ಪೆಲ್ಲ ಎಲ್ಲಿಟ್ಟಿದ್ದೀರಾ, ಯಾವ ರೀತಿ ಹೇಗೆ ಏನು?
ಉಪ್ಪು ಹೋಗದ್ದು ಚೀಲದಲ್ಲಿ ಉಪ್ಪು.
ಹ್ಞೂ ಇಲ್ಲಿ ನೆನೆ ಹಾಕ್ತೀರಾ? ನೆನೆ ಹಾಕಿದ್ದೀರಾ ಏನಾದರೂ?
ಹಾ, ಇದು ಇಲ್ಲ, ಇದು ಖಾಲಿ. ಈಗ ಈ ಹಾಕ್ಬೇಕು. ಇವತ್ತಿಲ್ಲ ಮೀನು,
ಓ, ಇವತ್ತು ಹಾಕಲ್ಲ ಹಾಗಾದರೆ. ಓಕೆ. ಹ್ಞೂ
ಇದ್ರೆ ಮಾತ್ರ ತಕೊಳ್ಳೋದು. ನೀರು ಹಣ ಕೊಟ್ಟು ತಕೊಳ್ಳೋದು ನೀರು ಅಂತ ಇಲ್ಲ ಇಲ್ಲಿ ಅರೇಂಜ್ಮೆಂಟ್ ನಮಗೆ ಅಂತ ಇಲ್ಲ. ಇದರಲ್ಲಿ ನೀರನ್ನ ಸಿಂಟೆಕ್ಸ್ ಅಲ್ಲಿ ತಂದು ಇಡೋದು, ಮತ್ತೆ ಸ್ವಲ್ಪ ಸ್ವಲ್ಪ ಇದಕ್ಕೆ ಹಾಕಿ ತೊಳೆದು ಹಾಕುದು.
ಹ್ಞೂ ಹ್ಮ್ ಓಕೆ, ಈ ಕಡೆ ಈ ಬೇಯಿಸೋದು ಆ ಥರ ಏನಿಲ್ಲ, ಬೇಯಿಸ್ಲಿಕ್ಕಿಲ್ಲ. ಕ್ಲೀನ್ ಮಾಡಿ ಒಣಗಿಸ್ತೀರಾ ಹಾಗೇನೆ ಡೈರೆಕ್ಟ್ ಒಣಗದ?
ಕ್ಲೀನ್ ಮಾಡಬೇಕು, ಅಲ್ಲಿ ಅದು ಬಂಗಡೆ ಎಲ್ಲ ಕ್ಲೀನ್ ಮಾಡಬೇಕು, ಮತ್ತೆ ಅದು ದೊಡ್ಡದಾದ್ರೆ ಭಾಗ ಮಾಡಬೇಕು. ಹಾಗೆಲ್ಲ.
ಇದು ಶೆಡ್ ಎಲ್ಲ ನಿಮ್ದೇನೆ?
ಹಾ, ಬಾಡಿಗೆ ಹೊರಟದ್ದು ಬಾಡಿಗೆ ಕಟ್ಟಬೇಕು, ಸ್ಕ್ವೇರ್ ಫೀಟ್ ಲೆಕ್ಕ.
ಓಕೆ, ಎಷ್ಟು ವರ್ಷದಿಂದ ಒಣಗಿದ ಮೀನು ಮಾರ್ ಮಾಡ್ತಾ ಇದ್ದೀರಾ?
ನಾವಾ ನಾವೊಂದು ಐವತ್ತು ವರ್ಷದ ಆಸ್ತಿ ಆಯ್ತು ಇದನ್ನೇ ಮಾಡೋದು, ಮತ್ತೆ ಅಂತ ಇಲ್ಲ.
ಹ್ಞೂ. ಓ, ಚಿಕ್ಕ ಇದು. ಓಕೆ, ನಿಮ್ಮ ಫ್ಯಾಮಿಲಿ ಫುಲ್ ಇದೇನೆ?
ಫ್ಯಾಮಿಲಿ ಯಾರು ಬರುದಿಲ್ಲ, ನಾನು ಒಬ್ಳೆ ಬರುದಿಲ್ಲ. ಒಂದು ಪಾರ್ಟ್ನರ್ ಇದ್ದಾರೆ ಎರಡು ಮೂರು ಜನ ಅಷ್ಟೇ, ಅವ್ರು ಬರ್ಲಿಲ್ಲ ಇವತ್ತು.
ಫ್ಯಾಮಿಲಿಯಲ್ಲೇ ಎಲ್ಲಿ? ಓಕೆ, ಎಷ್ಟು ಉಳಿಯುತ್ತೆ ಅಮ್ಮ ವರ್ಷಕ್ಕೆ?
ಅದು ಹೇಳಲಿಕ್ಕೆ ಆಗುದಿಲ್ಲ, ಆಗ್ತದೆ ಹೋಗ್ತದೆ, ದಿವಸ ಖರ್ಚೊಂದು ಹೋಗ್ತದೆ ಅಷ್ಟೇ ಖರ್ಚು.
ಹಾಂ ಹಾಂ ಹಾಂ. ಅಂದರೆ ದಿವಸಕ್ಕೆ ಎಷ್ಟು ಬಂಡವಾಳ ಹೂಡ್ತೀರಾ ನೀವು ಮೀನಿದ್ದಾಗ?
ಅದು ಹೇಳಲಿಕ್ಕೆ ಆಗುದಿಲ್ಲ, ಇವತ್ತು ತಕೊಂಡ್ರೆ ಒಂದು ವಾರ ಹೋಗ್ತದೆ ಅದು ಪ್ಯಾಕಿಂಗ್ ಎಲ್ಲ ಆಗ ಹೋಗುವಾಗ, ಮತ್ತೆ ಅವನ್ ರೇಟ್ ಹಾಕುವಾಗ ಲಾಸ್ಟ್ ಮೂರು ತಿಂಗಳು ಒಂದ್ಸಲ ಲೆಕ್ಕ ಮಾಡ್ತಾನೆ. ಒಟ್ಟು ಚಾರ್ಜ್ ಮಜೂರಿ ಮಾತ್ರ ನಮ್ದು ಉಳಿತದ ಆಗ್ತದೆ, ನಾವು ಮಾಡಿದ್ದು ಚಾರ್ಜ್ ಅಲ್ಲ.
ನೀವೇ ಮಾಡೋದಲ್ಲ, ಹಾಗಾಗಿ ಕೆಲಸದವರು ಬರ್ತಾರಾ ಇಲ್ಲಿ?
ಕೆಲಸದವ್ರಿಗೆ ಕೊಡ್ಬೇಕು, ಅದು ನನ್ಗೆ ಹೊತ್ಕೊಂಡು ಬರ್ಲಿಕ್ಕೆ ಅಲ್ಲಿಂದ ಇಲ್ಲಿ ಆಗುದಿಲ್ಲ, ಅವ್ರು ಹೊತ್ಕೊಂಡು ಬರ್ಬೇಕು, ಅವ್ರಿಗೆ ಹಣ ಕೊಡ್ಬೇಕು, ಎಷ್ಟು ಕೊಡ್ಬೇಕಂತ.
ಓಕೆ.
ಅಲ್ಲಿ ಮೂವತ್ತು, ಒಂದು ಬುಟ್ಟಿಗೆ ಮೂವತ್ತು ಕೇಳ್ತಾರೆ, ಅಷ್ಟು ಕೊಡ್ಬೇಕು ನಾವು.
ಹ್ಞೂ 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 ಓಕೆ ಅಮ್ಮ.
ಖರ್ಚು ಉಪ್ಪು ನೀರದ್ದು ಎಲ್ಲ ಹೋಗಿ ದಿವಸ ಒಂದು ಖರ್ಚು ಹೋಗ್ತದೆ ಅಷ್ಟೇ.
ಹ್ಞೂ, ಅಷ್ಟೇ, ಅದಕ್ಕೆ ಏನು ಲಾಭ ಏನಿಲ್ಲ.
ಹಾ, ಏನ ಅಷ್ಟು ಗೊತ್ತಾಗುದಿಲ್ಲ.
ಹಾಂ ಹಾಂ.
ಈಗ ಮೀನ್ ಜಾಸ್ತಿ ರೇಟ್.
ಹ್ಞೂ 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 ಹ್ಞೂ. ಹಂಗಾರೆ ಈಗ ಇಲ್ಲಿ ಹೊರಗಡೆ ಎಲ್ಲ ನಾವು ಈ ಥರ ಎಲ್ಲ ಒಣಗಿದ ಮೀನು ತಗೊಂಡ್ರೆ ಗ್ರಾಮ್ಸ್ ಲೆಕ್ಕ ಮಾಡ್ತಾರೆ, ಗ್ರಾಮ್ಸಿಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಎಲ್ಲ. ಇಲ್ಲೂ ಅದೇ.
ಹೌದಾ, ಹೌದಾ, ಗ್ರಾಮ್ಸ್ ನೂರು ರೂಪಾಯಿ ಹೋಗುದಿಲ್ಲ,
ಓ, ಇಲ್ಲಿ ಬುಟ್ಟಿನೇ ಅಷ್ಟು ಹೋಗಲ್ಲ ಅನ್ಸುತ್ತಲ್ಲ.
ಒಂದೊಂದ್ಸಲ ಹೋಗ್ತದೆ, ಒಂದೊಂದ್ಸಲ.
ಓಕೆ, ಹೈಯೆಸ್ಟ್ ಯಾವುದು ಒಣಗಿದ ಮೀನು ರೇಟ್ ಯಾವುದು?
ಬಂಗಡೆ ಅದು ಕೆಜಿಗೆ ಒಂದ್ಸಲ ತೊಂಬತ್ತು ರೂಪಾಯಿ ಇರ್ತದೆ, ಎಂಬತ್ತು ಇರ್ತದೆ, ಐವತ್ತು ಇರ್ತದೆ, ಅರವತ್ತು ಇರ್ತದೆ.
ಬಂಗಡೆ ಎಷ್ಟಿದೆ ಕೆ ಜಿ? ಹ್ಞೂ. ಈಗ
ಸೀಸನ್ಗೆ ಸೀಸನ್ಗೆ ಕಮ್ಮಿ ಆಗ್ತದೆ.
ಇವಾಗ ಒಂದು ಕೆ ಜಿ ಒಣಗಿದ ಮೀನು ಬರ್ಬೇಕಂದ್ರೆ ಎಷ್ಟು ಕೆ ಜಿ ಮೀನು ಆದರೆ ಬರುತ್ತೆ?
ಅದು ಅದು ಗೋಲೆ ಆದ್ರೆ ಅಲ್ಲಿ ಒಂದು ಕೆ ಒಂದು ಕೆಜಿ ತಕೊಂಡ್ರೆ ಇಲ್ಲಿ ಒಣಗಿ ನಾಲ್ಕು ಕೆಜಿ ಒಂದು ಕೆಜಿ ಬರ್ತದೆ
ಓ, ನಾಲ್ಕು ಕೆ ಜಿಯಿಂದ ಒಂದು ಕೆ ಜಿ ಆಗುತ್ತೆ.
ಒಂದು ಅದು ಮಾತ್ರ.
ಹಾಂ ಹಾಂ.
ಮತ್ತೆ ಇದು ಒಂದು ಕಾಲು ಅರ್ಧ ವರ್ಷ ಬರ್ತದೆ, ಮುಕ್ಕಾಲು ವರ್ಷ ಬರ್ತದೆ ಕೆಲವು, ಅರ್ಧಗರ್ಧ.
ಓಕೆ ಅಮ್ಮ, okay, thank you thank you thank you.
Hmm.